ಹಾಯ್, ನಿಮ್ಮ Mane magalu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ಟಾಪಿಕ್ ತಂದಿದ್ದೀನಿ ಅಂದರೆ, ಇವತ್ತು ಕರ್ಬೂಜದ ಹಣ್ಣು ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಮಾಡಿ, ವೀಡಿಯೋ ಸ್ಕಿಪ್ ಮಾಡ್ದಲೇ ನೋಡಿ. ಕರ್ಬೂಜದ ಹಣ್ಣು ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದೇ ಕರ್ಬೂಜದ ಹಣ್ಣು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡು ಹಾಕ್ತಲ್ವ, ಚಾಕು ತೊಗೊಂಡು ನೀಟಾಗಿ ಮಧ್ಯಕ್ಕೆ ರೌಂಡ್ ಶೇಪಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದು ಕೆಜಿ 40 ರೂಪಾಯಿ. ಇದು ಅರ್ಧ ಕೆಜಿ ಇದೆ ಈ ಹಣ್ಣು. ನಮಗೆ 2 ಗ್ಲಾಸ್ ಆಗುತ್ತೆ ಅಂದ್ಬಿಟ್ಟು ಅರ್ಧ ಕೆ ಜಿನೇ ಸಾಕು ಅಂದ್ಬಿಟ್ಟು ಅರ್ಧ ಕೆ ಜಿನೇ ತೊಗೊಬಂದೆ. ಇದು ನೋಡಿ, ಒಳಗಡೆ ನೀಟಾಗಿ ಒಂದು ಸ್ಪೂನ್ ತೊಗೊಬಿಟ್ಟು ನೀಟಾಗಿ ಬೀಜ ಎಲ್ಲನೂ ಸಪ್ರೇಟ್ ಎತ್ತಿಡಿ. ಅದನ್ನು ಎತ್ತಿಟ್ಟಾದಮೇಲೆ ಫ್ರೆಂಡ್ಸ್, ಇದು ಏನೇನು ಅನುಕೂಲ ಅಂದರೆ, ತುಂಬ ಬೇಸಿಗೆ ಇದೆಯಲ್ಲ, ಹಂಗಾಗಿ ತುಂಬ ಬಾಡಿಗೆ ತಂಪು ಮತ್ತು BP ಇರೋರಿಗೆ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಎಲ್ಲ ಸಿಗುತ್ತೆ. ಈ ಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ. ಈ ಹಣ್ಣಿನ ಜ್ಯೂಸ್ ಮಾಡೋಕ್ಕೆ ಏನೇನು ಬೇಕು ಅಂದರೆ, ಒಂದೆರಡು ಟೇಬಲ್ ಸ್ಪೂನ್ ಸಕ್ಕರೆ, ಸಕ್ಕರೆ ಬದಲಿಗೆ ಬೆಲ್ಲನಾದರೂ ಹಾಕ್ಕೋಬೋದು. ನಾನು ಸಕ್ಕರೆನೇ ಹಾಕಿ, ಕಲ್ಲು ಸಕ್ಕರೆ ಮತ್ತು ಕೆಂಪು ಕಲ್ಲು ಸಕ್ಕರೆ ಯಾವುದಾದ್ರೂ ಹಾಕ್ಕೋಬೋದು ಇದಕ್ಕೆ. ಸ್ವೀಟ್ ಬೇಡ ಅಂದರೂ ಓಕೆ, ಸ್ವೀಟ್ ಬೇಕು ಅಂದರೆ ಕಲ್ಲು ಸಕ್ಕರೆನೋ ಇಲ್ಲ ಬೆಲ್ಲನೋ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ. ಮತ್ತು ಒಂದು ಲೋಟ ಹಾಲು. ಇದಕ್ಕೆ ಒಂದು ಲೋಟ ಹಾಲು ಬೇಕು ಅಂತ ಇಲ್ಲ, ನಮಗೆ ಎಷ್ಟು ಯಾವ ಥರ ತೆಳುಗೆ ಬೇಕು, ಇಲ್ಲ ಗಟ್ಟಿಗೆ ಬೇಕೋ ತೆಳುಗೆ ಬೇಕೋ, ಯಾವ ಥರನಾದರೂ ತಗೋಬೋದು. ಹಾಲು ಬೇಕು, ಏಕೆಂದರೆ ನೀರು ಹಾಕ್ಬಾರ್ದು ಇದಕ್ಕೆ, ಹಾಲೇ ಹಾಕಬೇಕು. ನೀಟಾಗಿ ಕಾಯಿಸಿಟ್ಕೊಬಿಟ್ಟು ಹಾಲು ಹಾಕಬೇಕು. ನೋಡಿ, ಈ ಥರ ರೌಂಡ್ ಶೇಪಕ್ಕೆಲ್ಲ ತೆಗೀರಿ, ನೀಟಾಗೆಲ್ಲ ತೆಗ್ದಿಟ್ಕೊಳ್ಳಿ ಫಸ್ಟು. ಹಾಲು ಹಾಕೋದ್ರಿಂದ ಏಕೆಂದರೆ ತುಂಬ ಮೂಳೆಗೂ ಒಳ್ಳೆಯದು. ನೀರು ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ, ಹಾಲು ಹಾಕಿದರೆ ತುಂಬ ಟೇಸ್ಟಾಗಿ ಬರುತ್ತೆ. ಹಾಲನ್ನೇ ಹಾಕ್ಕೊಳ್ಳಿ. ಮನೇಲಿ ಎಲ್ಲರ ಮನೇಲೂ ಹಾಲು ಇದ್ದೇ ಇರುತ್ತಲ್ಲ, ಹಂಗಾಗಿ ಪ್ರತಿನಿತ್ಯ ಬಳಕೆ ಅದು ಹಾಲು. ನೋಡಿ, ಇದು ತುಂಬ ಬೇಸಿಗೆಗೆ ಮಕ್ಳಿಗೆ ಒಳ್ಳೆಯದು, ಮತ್ತು ದೊಡ್ಡವ್ರಿಗೆ ಒಳ್ಳೆಯದು, ಮತ್ತು BP ಯಾರಿಗಿರುತ್ತೆ ಅವ್ರಿಗೆ ತುಂಬ ಒಳ್ಳೆಯದು. ಡೈಲಿ ಒಂದೊಂದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಅನುಕೂಲ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲನೂ ಎತ್ತಿಟ್ಕೊಳ್ಳಿ. ಎರಡು ಭಾಗ ಇತ್ತಲ್ಲ, ಎರಡು ಭಾಗನೂ ನೀಟಾಗಿ ತೆಗ್ದಿಟ್ಕೊಳ್ಳಿ. ಅದು ತೆಗ್ದಿಟ್ಕೊಬಿಟ್ಟು ಅದನ್ನು ಎಸಿಬೇಡಿ, ಅದರಲ್ಲೇ ಸರ್ವ್ ಮಾಡ್ಕೊಂಡು ಕುಡ್ಬೋದು. ಏಕೆ ಅಂದರೆ ಹೋಟೆಲಲ್ಲೆಲ್ಲ ಇವಾಗ ಅದೇ ಫ್ಯಾಷನ್ ಆಗಿದೆ, ಅದರಲ್ಲೇ ಆ ಬೌಲಲ್ಲೇ ಸರ್ವ್ ಮಾಡ್ತಾರೆ ಇವಾಗ. ನೋಡಿ, ಇದನ್ನು ನೀಟಾಗಿ ತೆಗಿಬೇಕು, ಒಳಗಡೆ ಎಲ್ಲ ನೀಟಾಗಿರುತ್ತೆ. ನೋಡಿ, ಇದನ್ನೆಲ್ಲನೂ ನೀಟಾಗಿ ತೆಗ್ದಿಟ್ಕೊಳ್ಳಿ. ಮತ್ತು ವಿಟಮಿನ್ ಎ, ವಿಟಮಿನ್ ಸಿ ಪ್ರತಿಯೊಂದು ಇದೇ ಹಣ್ಣಲ್ಲಿ ಸಿಗುತ್ತೆ. ಮತ್ತು ಕಣ್ಣಿಗೆ ತುಂಬ ಒಳ್ಳೆಯದು, ಮತ್ತು ನಿಶಕ್ತಿಯಾಗಿರ್ತಾರೆ ಅವ್ರಿಗೆ ಒಳ್ಳೆಯದು. ಶಕ್ತಿ ಇರಲ್ಲ, ಸುಸ್ತು ಸುಸ್ತು ಅಂತ ಇರ್ತಾರಲ್ಲ, ಅವರಿಗೆ ತುಂಬ ಒಳ್ಳೆಯದು. ನೋಡಿ, ಇದನ್ನು ನೀಟಾಗಿ ಹಿಂಗೆ ತೆಗ್ದಿಟ್ಕೊಳ್ಳಿ. ನೀಟಾಗಿ ಅದರೊಳಗಡೆ ಎಲ್ಲ ನೋಡಿ ಎಷ್ಟು ಬರುತ್ತೆ ಅಂದರೆ ಪೂರ್ತಿ ಅದು ಲೇಯರ್ ಆಗೋವರೆಗೂ ನೀಟಾಗಿ ತೆಗಿಬೇಕು. ತೆಗೆದ್ರೇ ಅದು ನೀಟಾಗಿ ಹಣ್ಣಿಂದು ಇದೆಲ್ಲ ಬರುತ್ತೆ ನೋಡಿ.
ನೋಡಿ, ಆ ಥರ ಎಲ್ಲ ನೀಟಾಗಿ ತಕ್ಕೊಳ್ಳಿ. ಇದು ಕೆಜಿ ಅಂದರೆ ಯಾವ ಥರ ಅಂದರೆ, ಇದು ಕೆಜಿ ಕಡಿಮೆ ಇದೆ, 40 ರೂಪಾಯಿ. ಇದು ಸೀಸನ್ ಇರೋದ್ರಿಂದ ತುಂಬ ಕಡಿಮೆ ಇರುತ್ತೆ. ಪ್ಲೀಸ್ ಯಾರೂ ಮಿಸ್ ಮಾಡಬೇಡಿ. ಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಬೇಸಿಗೆ ಟೈಮಲ್ಲಿ ತುಂಬ ಹೆಲ್ತಿಗೆ ಒಳ್ಳೆಯದು. ನೋಡಿ, ಈ ಥರ ಮ್ಯಾಶ್ ಮಾಡ್ಕೊಳ್ಳಿ ಸ್ವಲ್ಪ, ಏಕೆ ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಲ್ಲ, ಜ್ಯೂಸ್ ಜಾರಿಗೆ ಹಾಕ್ಕೊಳ್ಳಿ ಇದನ್ನು ನೀಟಾಗಿ. ನೋಡಿ, ಮ್ಯಾಶ್ ಮಾಡಿಬಿಟ್ಟು ತಗೊಳ್ಳಿ. ನೆಕ್ಸ್ಟು ಜ್ಯೂಸ್ ಜಾರು ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳಿ. ಈಗ ಜ್ಯೂಸ್ ಜಾರಿಗೆ ಹಾಕೊಳ್ಳಿ. ನೋಡಿ, ಈ ಥರ ಜ್ಯೂಸ್ ಜಾರಿಗೆ ಹಾಕಾಯಿತು. ಎಲ್ಲನೂ ಹಾಕಿ 2 ಗ್ಲಾಸ್ ಆಗುತ್ತೆ ಇದು. ಒಂದು ಹಣ್ಣಿನಲ್ಲೇ 2 ಗ್ಲಾಸ್ ಆಗುತ್ತೆ. ಒಂದೆರಡು ಟೇಬಲ್ ಸ್ಪೂನ್ ಕಲ್ಲು ಸಕ್ಕರೆ ಇತ್ತು, ನಾನು ಕಲ್ಲು ಸಕ್ಕರೆ ಹಾಕಿದೆ. 2 ಸ್ಪೂನ್ ಹಾಕಿದ್ದು, ಏಕೆಂದರೆ ನಮ್ಮಲ್ಲಿ ಸ್ವೀಟ್ ಜಾಸ್ತಿ ಕುಡಿಯಲ್ಲ, ಹಂಗಾಗಿ 2 ಟೇಬಲ್ ಸ್ಪೂನ್ ಹಾಕಿದ್ದು. ಮತ್ತು ಹಾಲು ಏಕೆಂದರೆ ಜ್ಯೂಸ್ ಜಾರಿಗೆ ಹಾಕ್ದಾಗ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಏಕೆಂದರೆ ಅದು ಹಣ್ಣೇ ನೀರಿನ ಅಂಶ ಇರುತ್ತೆ, ಸ್ವಲ್ಪ ಹಾಕ್ಕೊಳ್ಳಿ. ಇದು ಸ್ವಲ್ಪ ಹಾಕೊಳ್ಳಿ. ಆಮೇಲೆ ನೆಕ್ಸ್ಟು ಇದು ಜ್ಯೂಸ್ ಜಾರಲ್ಲಿ ಎಲ್ಲ ಗ್ರೈಂಡ್ ಮಾಡಿದ ಮೇಲೆ ನೆಕ್ಸ್ಟ್ ನಿಮ್ಗೆ ಯಾವ ಥರ ತೆಳು ಬೇಕೋ ಆ ಥರ ಹಾಲು ಹಾಕ್ಕೊಂಡು ಕುಡಿಬೋದು. ನೋಡಿ, ಈ ಥರ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಆವಾಗಲೇ ಎಲ್ಲನೂ ಹಣ್ಣು ತೆಗೆದ್ನಲ್ಲ, ಅದೇ ಇದು ಬೋಲ್ ಥರ ಇರೋದು. ಅದಕ್ಕೆ ನೋಡಿ ಸರ್ವ್ ಮಾಡೋಣ ಬನ್ನಿ. ಪ್ಲೀಸ್ ವೀಡಿಯೋ ಸ್ಕಿಪ್ ಮಾಡ್ದಲೇ ನೋಡಿ. ನೋಡಿ, 3 ಗ್ಲಾಸ್ ಆಯಿತು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ವೀಡಿಯೋ ಸ್ಕಿಪ್ ಮಾಡ್ದಲೇ ನೋಡಿ, ಒಂದು ಲೈಕ್ ಮಾಡಿ. Okay friends, bye.